ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ.ಬಿ. ಮಲ್ಲಪ್ಪ. ಚಿಕ್ಕಜೋಗಿಹಳ್ಳಿ ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣಾ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚಿಕ್ಕಜೋಗಿಹಳ್ಳಿಯ ಪ್ರವಾಸಿ ಮಂದಿರದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಶೋಕ್ ನಾಯ್ಕ್ ಅವರ ಸಮ್ಮುಖದಲ್ಲಿ ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣಾ ಸಮಿತಿಯನ್ನು ರಚಿಸಲಾಯಿತು. ಹಾಗೆಯೇ ವಿವಿಧ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಜಿ.ಪಿ. ಗುರುಲಿಂಗಪ್ಪ ಗೌರವಾಧ್ಯಕ್ಷರಾಗಿ ಆಯ್ಕೆಯಾದರೆ, ಎಚ್. ನಾಗಣ್ಣ ಅಧ್ಯಕ್ಷರೆಂತಲೂ ಎಂ.ಬಿ. ಮಾರಪ್ಪ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಉಳಿದಂತೆ ಬೈಯಣ್ಣ ಗೊಂಚಿಗಾರ್ ಕಾರ್ಯದರ್ಶಿಯಾಗಿದ್ದಾರೆ. ಅಂತೆಯೇ ವಕೀಲರಾದ ಸಿ.ಬಸವರಾಜ್ ಕಾನೂನು ಸಲಹೆಗಾರರಾಗಿರುತ್ತಾರೆ. ಕುರಿಹಟ್ಟಿ ಜಿ. ಓಬಣ್ಣ ಹಾಗೂ ಎ. ವಿಶ್ವನಾಥರನ್ನು ಸಂಘಟನಾ ಕಾರ್ಯದರ್ಶಿಗಳನ್ನಾಗಿ ಆಯ್ಕೆ ಮಾಡಲಾಗಿದೆ. ಬಿ.ಟಿ. ಗುದ್ದಿಚಂದ್ರಪ್ಪ, ಎಂ. ಕೃಷ್ಣಪ್ಪ, ಸಾರಪ್ಪ, ಸಣ್ಣ ಮಾರಣ್ಣ ಅವರುಗಳು ಸದಸ್ಯರುಗಳಾಗಿರುತ್ತಾರೆ. ಈ ಸಂದರ್ಭದಲ್ಲಿ ಮಾಕನಡಕು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಎಂ.ಸಿ. ಅಶೋಕ್ ನಾಯ್ಕ್, ಐನಹಳ್ಳಿ ರಂಗಪ್ಪ, ಚಿಕ್ಕಜೋಗಿಹಳ್ಳಿ ಅಬೀಬುಲ್ಲಾ, ಎಂ.ಬಿ. ಸ್ವಾಮಿ ಮತ್ತಿತರರು ಹಾಜರಿದ್ದರು. ವರದಿ ಜೆ. ಸೊಲ್ಲೇಶ್, ಕೂಡ್ಲಿಗಿ.
ಸರಿಯಾಗಿ ಕಾರ್ಯನಿರ್ವಹಿಸದೇ ಇರತಕ್ಕಂಥ ಕೆಲವು ಸನ್ನಿವೇಶಗಳನ್ನು ಕೂಡ ನಾವು ಕಂಡಿರ್ತಕ್ಕಂಥದ್ದು. ಹಾಗೆಯೇ ಮಕ್ಕಳ ಮತ್ತು ಮಹಿಳೆಯರ ಮತ್ತು ಸಮುದಾಯದವರಿಗೆ ಸರಿಯಾದ ರೀತಿಯಿಂದ ಅವರಿಗೆ
ಅಣ್ಣ, ಈ ಕಡೆ ಬರ್ರಿ ರಂಗಪ್ಪಣ್ಣ, ಈ ಕಡೆ.
ಮಾಹಿತಿಯನ್ನು ಕೊಡದೇ ಇರತಕ್ಕಂಥದ್ದು. ಈಗ ತಾನೇ ಮಾತಾಡಿದ್ರು ಕೆಲವರೆಲ್ಲರೂ ಕೂಡ. ಸೊ ನಮ್ಮ ಸಮುದಾಯದಲ್ಲಿ ಕೆಲವು ರೈತರಿಗೆ ಸಹಕಾರ ಸಂಘದಲ್ಲಿ ಸರಿಯಾದ ರೀತಿಯಿಂದ ಕಾನೂನು ವ್ಯವಸ್ಥೆಯಲ್ಲಾಗಲಿ ಕೂಡ ಅಥವಾ ಸಹಕಾರ ಸಂಘದಲ್ಲಿರ್ತಕ್ಕಂಥ ಸದಸ್ಯರ ಒಂದು ತೀರ್ಮಾನ ಕೂಡ ನಿರ್ಲಕ್ಷ್ಯ ಮಾಡಿ ಮತ್ತು ಕಚೇರಿಯನ್ನು ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸ್ತಕ್ಕಂಥದ್ದು, ಹಾಗೆಯೇ ರೈತರಿಗೆ ಸರಿಯಾದ ರೀತಿಯಿಂದ ಸ್ಪಂದಿಸದೇ ಇರತಕ್ಕಂಥದ್ದು ಅನ್ನುವಂಥ ವಿಚಾರ. ಹಾಗೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಕೆಲವರು ವಯೋವೃದ್ಧರು ಬರ್ತಾರೆ, ಮಕ್ಕಳು ಬರ್ತಾರೆ, ಆಮೇಲೆ ಅನಾರೋಗ್ಯದಿಂದ ಇರ್ತಕ್ಕಂಥವ್ರು ಬರ್ತಾರೆ, ತುರ್ತು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಬರ್ತಾರೆ. ಸೊ ಅಂಥ ಆರೋಗ್ಯ ಇಲಾಖೆಯಲ್ಲಿ ಆಸ್ಪತ್ರೆಯಲ್ಲಿ, ಸಮುದಾಯ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ಕೂಡ ಸರಿಯಾಗಿ ಆಡಳಿತ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇಲ್ಲ. ಅದಕ್ಕೆ ನಾವೇನಾದರೂ ಮುಂಜಾಗ್ರತೆ ತಗೋಬೇಕು ಅನ್ನೋಂಥ ವಿಚಾರವಾಗಿ, ಮತ್ತು ಹಾಗೆಯೇ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು, ಶಿಕ್ಷಣ ಕಚೇರಿಗಳಲ್ಲಿ ಕೂಡ ನಮಗೆ ಮಕ್ಕಳಿಗೆ ಮೊದಲೆಲ್ಲ ಪದವಿ ಪೂರ್ವ ಕಾಲೇಜಿತ್ತು. ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳಿಗೆ ಸುರಕ್ಷಿತವಾಗಿ ತಲುಪ್ತಕ್ಕಂಥದ್ದಾಗಿರ್ಬೋದು, ಪಾಠ ಪ್ರವಚನಗಳನ್ನು ಕೇಳುವಂಥದ್ದಾಗಿರ್ಬೋದು ಕೂಡ ತುಂಬ ಸುಲಭವಾಗಿತ್ತು. ಅದೇ ರೀತಿಯಾಗಿ ವೃತ್ತಿಪರ ಕೋರ್ಸ್ಗಳು ಕೂಡ JODC ಆಗಿರ್ಬೋದು.